Hi hi hello guys, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವಿಡಿಯೋದಲ್ಲಿ ಏನು ನೋಡ್ತಾ ಅಂದರೆ, IPL auction ಅಂತೂ ಇವತ್ತು ಮಧ್ಯಾಹ್ನ ಸ್ಟಾರ್ಟ್ ಆಕೈತೆ ಅಂತಲೇ ಹೇಳ್ಬೋದು. ನಮ್ಮ RCB ತಂಡಕ್ಕೆ ನಮ್ಮ ಕರ್ನಾಟಕದ ಪ್ಲೇಯರ್ ಒಬ್ಬರು ಎಂಟ್ರಿ ಆಗಲಿದ್ದಾರೆ. ಅವರು ಯಾರಂತ, ಅವರು ಬಂದರೆ ಏನು ಎಲ್ಲ ಲಾಭ ಇದೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋ ಬನ್ನಿ. ಇವರ ಹೆಸರು ಶ್ರೇಯಸ್ ಗೋಪಾಲ್ ಅಯ್ಯರ್ ಅಂತ. ಇವರು ಮೊದಲಿಗೆ ರಾಜಸ್ಥಾನ್ ಕಡೆ ಆಡಿದ್ರು ಮತ್ತು ಇನ್ನಿತರ ಕರ್ನಾಟಕ ಟೀಮ್ಗಳಲ್ಲಿ ಕೂಡ ಆಡಿದ್ದಾರೆ. ಇವರು ನಮ್ಮ RCB ತಂಡಕ್ಕೆ ಬಂದರೆ ಏನೆಲ್ಲ ಲಾಭ ಇದೆ ಅಂತ ನೋಡೋದಾದರೆ, ನಮ್ಮ RCB ಟೀಮ್ನಲ್ಲಿ ಅಂಥವರ ಯಾರೂ ಸ್ಪಿನ್ನರ್ಸ್ ಇಲ್ಲ. ಇವರು ಬಂದರೆ ಒಳ್ಳೆ ಪರ್ಫಾರ್ಮೆನ್ಸ್ ಅಂತೂ ನೀಡೇ ನೀಡ್ತಾರೆ. ಅದಕ್ಕಾಗಿ ಇವ್ರನ್ನ ಪರ್ಚೇಸ್ ಮಾಡೋದು ತುಂಬ ಅಗತ್ಯ. ನಮ್ಮ RCB ತಂಡ ಬಿಟ್ಟರೆ ಇವ್ರನ್ನ ಯಾರೂ ಪರ್ಚೇಸ್ ಮಾಡಲ್ಲ. ನಮಗೆ ಯಾರಾದರೂ ಸ್ಪಿನ್ನರ್ ಸಿಗಲಿಲ್ಲ ಅಂದರೆ ಇವ್ರನ್ನೇ ಪರ್ಚೇಸ್ ಮಾಡಬೇಕಾಗುತ್ತದೆ. ನಿಮ್ಮ ಪ್ರಕಾರ ಇವರು ನಮ್ಮ RCB ತಂಡಕ್ಕೆ ಬರಬೇಕಾ ಬೇಡವಾ ಅಂತ ಕೆಳಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much, love you all.